ಎಷ್ಟು ಗಂಟೆಗೆ ಮೀಟಪ್ ಇರೋದು? ಇನ್ನ ಟೈರ್ ಹರಿಸ್ತಾ ಇದೆಯಲ್ಲ, ಇನ್ನ ಶರ್ಟ್ ಇಲ್ಲೇ ಐತೆ. ಲೇಟ್ ಆಗೋದ್ರೆ ಲೇಟೆಸ್ಟಾ ಹಿಂದೆ ಅಲ್ಲ. ನಾನ್ ಬೇಕಾದ್ರೆ ಇವಾಗ ಹಂಗೆ ನಡ್ಕೊಂಡು ಹೋದ್ರೆ ಯಾರು ಗೊತ್ತಾಗಲ್ಲ, ಗೊತ್ತೇ ಮಾಡಲ್ಲ. ಗಾಡಿಗೆ ಬೆಲೆ ಐತೆ, ನನಗಿಲ್ಲ ಕಣೋ. ನಮಸ್ಕಾರ ಎಲ್ರಿಗೂ. ನನ್ನಂತೂ ಕಾಯ್ದು ಕಾಯ್ದು ಸುಸ್ತಾಗಿದ್ದಾರೆ ತುಂಬಾ ಜನ. ಏನೇನೋ ಸೀನ್ ಆಗೋಯ್ತು ಗುರು ಬೆಳಗ್ಗೆಯಿಂದ. ಬೆಳಗ್ಗೆ ಎದೊಳೋದೇ ಲೇಟ್ ಆಗೋಯ್ತು. ನಾನು ಫಸ್ಟ್ ಮೀಟಿಂಗ್ ಪಾಯಿಂಟ್ ಇಟ್ಟಿದ್ದು ಬಾಸ್ಕೆಟ್ ಬಾಲ್ ಗ್ರೌಂಡು. ನನ್ ಲೇಟ್ ಆಯ್ತು. ಮತ್ತೆ ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರಿಂದ ಎಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿಸಿದ್ರು, ಅಲ್ಲಿಗೆ ಬಿಡ್ಲಿಲ್ಲ. ಅಲ್ಲಿಂದ ಇವಾಗ ಕ್ಯಾಂಟೀನ್ ಇಟ್ಟಿದ್ದೀನಿ. ಈ ವಿಡಿಯೋ ನಮ್ಮ ಕಾಲೇಜವರೆಲ್ಲ ನೋಡ್ತೀರಾ ಅಂತ ಗೊತ್ತು, ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಫೈನಲ್ ಇಯರ್ ಅವ್ರಿಗೆಲ್ಲ ಪ್ಲೇಸ್ಮೆಂಟ್ಸ್ ಇಟ್ಟಿದ್ದಾರೆ. ನಾನು ಕಮಿಟ್ ಆಗ್ಬಿಟ್ಟಿದ್ದೆ ಬರ್ತೀನಿ ಅಂತ, ಸ್ಟೋರಿನೂ ಹಾಕಿದ್ದೆ, ಮೀಟಪ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಪ್ಲೇಸ್ಮೆಂಟ್ಸ್ನು ಅಟೆಂಡ್ ಮಾಡಿದೆ, ಕಾಲೇಜಿಗೆ ಬರ್ತಾ ಇದ್ದೀನಿ. 1 ಅವರ್ ಲೇಟ್ ಆಗಿದೆ, ಕ್ಷಮೆ ಇರಲಿ. ಹೋದ್ ವರ್ಷ ಹಿಂಗಿರ್ಲಿಲ್ಲ, ಹೋದ್ ವರ್ಷನೇ ಬೇರೆ ತರ ಇತ್ತು. ಈ ಸಲ ಯೂನಿವರ್ಸಿಟಿ ನಮ್ಮ ಕಾಲೇಜಲ್ಲೇ ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಚೇಂಜಸ್ ಮಾಡಿದ್ದಾರೆ. ಈ ಕಡೆಯಿಂದ ಬಿಡ್ತಾರಾ? ನಮ್ಮನ್ನ ರೆಡಿ ಮಾಡೋದ್ಕಿಂತ ಗಾಡಿ ರೆಡಿ ಮಾಡೋದೇ ಲೇಟ್ ಆಯ್ತು ನಮ್ದು.
ನಾವು ಪಾಲಿಶ್ ಹಾಕೊಂಡಿಲ್ಲ ಅಂದ್ರೆ ಗಾಡಿ ಪಾಲಿಶ್ ಹಾಕ್ಸ್ತಾ ಇದೀವಿ.
ಏ, ನಾನಿಲ್ಲ ಕಣ ಲೋಕಲ್ಲು. ಬಗಲ್ಗುಂಟೆ ಮಲ್ಲಸಂದ್ರ 8ನೇ ಮೈಲಿ.
ಯಾಕೆ ಅಂತ ಅಂದ್ರೆ ನಮ್ಮನ್ನ ನೋಡಿದ್ರೆ ಯಾರು ಕಂಡುಹಿಡಿಯಲ್ಲ ಅಥವಾ ಯಾರಿಗೂ ಗೊತ್ತಾಗಲ್ಲ. ನಮ್ ಗಾಡಿ ನೋಡಿದ್ರೇನೆ ಸಡನ್ ಆಗಿ ಗೊತ್ತಾಗೋದು. ಏನೋ ಫಂಕ್ಷನ್ಗಳೆಲ್ಲ ಮಾಡ್ತವ್ರೆ ಎಲ್ಲ. ಏನ್ ಗುರು ಈ ರೇಂಜಿಗೆ ಕಲರ್ ಕಲರ್ ಆಗಿ ಬಂದಿದ್ದಾರೆ.
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ನಮ್ಗೆಲ್ಲ ಫಾಸ್ಟ್ ಎಂಟ್ರಿ. ಇವಾಗ ಮೋಟೋ ವ್ಲಾಗ್ ಸೆಟಪ್ ಇಂದ ಈ ಸೆಟಪ್. ಫೈನಲ್ ಇಯರು, ಇದು ಲಾಸ್ಟ್ ವರ್ಷ. ಏನೇ ಇದ್ರು ಇದು ಒಂದೇ ವರ್ಷ ಎಂಜಾಯ್ಮೆಂಟು. ಕೊನೆ ವರ್ಷ ಆದ್ರೂ ಎಂಜಾಯ್ ಮಾಡೋಣ ಅಂತ ಅನ್ಕೊಂಡ್ವಿ. ನಮ್ಗಿಂತ ಹೆಚ್ಚಾಗಿ ಜೂನಿಯರ್ಸೇ ಜಾಸ್ತಿ ಎಂಜಾಯ್ ಮಾಡ್ತಾವ್ರೆ. ಹೊಟ್ಟೆ ಉರಿ ಸ್ವಲ್ಪ ಇದೆ, ಜಾಸ್ತಿ ಇಲ್ಲ. ಬೇಜಾರನ್ನ ಒಂಚೂರು ಫೀಲ್ ಮಾಡ್ಕೊಳ್ಳಿ. ಅಷ್ಟೊಂದು ಕ್ರೌಡ್ ಸೇರಿದೆಯಲ್ಲ, ಅದೆಲ್ಲ ಸೇರಿರೋದು ನಮ್ಮ ನಟ ರಾಕ್ಷಸ ಡಾಲಿ ಧನಂಜಯ ಅವ್ರಿಗೆ.
ಮುಗೋರಿನ ಗವಿಯಲ್ಲಿ ತೋಳಗಳು, ತೋಳಗಳ ದಾರಿಯಲ್ಲಿ ಸಿಂಹ.
ಬೆಳ್ಸಿರಲ್ಲ, ಬೆಳೆದಿದ್ದು ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ನ ಹೊಡಿತೀರಿ ಸುಬಿ.
ಆ ಥರ ಯಾವಾಗ ನಾವು ಬರೋದು?
ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಇದು ನಾನು ಸಂಪಾದನೆ ಮಾಡಿರೋ ಪುಟ್ಟ ಪ್ರಪಂಚ. ಎಲ್ಲ ನಿಮ್ ಕಾಲೇಜ್ ಫೆಸ್ಟ್ ಬಗ್ಗೆ ಏನೇನ್ ಹೇಳ್ತೀರಾ?
ನೋಡಿ ಜನರೇ.
ಫಸ್ಟ್ ಇಯರ್ಸ್ ಎಲ್ಲ ಹುಡುಗಿರ್ ಚೆನ್ನಾಗಿದ್ದಾರೆ ಅನ್ಸುತ್ತೆ, ನೋಡ್ಕೊಳ್ರಿ. ಜನ ಸಾಗರ. ಇಷ್ಟೊಂದ್ ಜನ ನೋಡ್ರಿಲ್ಲ ಕಾಲೇಜಲ್ಲಿ.
ನಿಮ್ ಹೆಸರೇನೋ ಗೊತ್ತಾಗಲಿಲ್ಲ ಇವ್ರೆ.
ಹೀರೋನ ಯಾಕೆ ಹೇಳಿ ಹೀರೋ ಅಂತ ಕರೆಯೋದು? ಕಾಯ್ಸ್ ಬರ್ತಾನಲ್ಲ ಅದಕ್ಕೆ. ಇಲ್ಲೊಬ್ರು ಕ್ಯಾಮ್ರಾಮ್ಯಾನ್ ಇದ್ದಾರೆ ನಮ್ ಜೊತೆ ಇವತ್ತು.
ಏನ್ ಮಾಡಕ್ಕಾಗುತ್ತೆ?
ನಿಮ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಎಲ್ಲರೂ ಓದದೆ ಬರೀ ಓದದೆ ಅಂತ ತಿಳ್ಕೊಂಬಿಡ್ರಿ, ಜೀವನ ತುಂಬಾ ಐತೆ.
ಇವಾಗ ನೀವು ಫಸ್ಟ್ ಇಯರ್, ಅದಕ್ಕೆ ಏನು ಹೇಳಕ್ ಆಗ್ತಿಲ್ಲ. ಅವ್ರ ಫೀಲ್ಡಿಂದ ನೀವೇ ಮಾತಾಡಿ. ಬರೋದು 4 ವರ್ಷ ಜೀವನದಲ್ಲಿ ಕಾಲೇಜು, ಎಲ್ಲಾರು ಚೆನ್ನಾಗಿ ಎಂಜಾಯ್ ಮಾಡ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ನೇನ್ ಮಗ, ಕಾಲೇಜ್ ಮುಗೀತು, ಫೈನಲ್ ಇಯರು.
ಇನ್ನೇನ್ 2 ತಿಂಗಳು ಪ್ಲೇಸ್ಮೆಂಟ್ ಆಗಿ ಪ್ರಾಜೆಕ್ಟ್ ಮುಗಿಸು ಹೋಯ್ತಾ ಇರು.
ಇನ್ನೊಂದ್ 2-3 ತಿಂಗಳು, ಇನ್ನೊಂದ್ 2-3 ತಿಂಗಳಾದ್ರೆ ನಮ್ದು ಕಾಲೇಜ್ ಜೀವನನೇ ಮುಗ್ದೋಗುತ್ತೆ. ಮಿಸ್ ಮಾಡ್ಕೊಂತೀಯ.
ಲೆಕ್ಕಕ್ಕೆ 6 ತಿಂಗಳು ನಾ ಬರೋದೆಲ್ಲ ಸೇರಿದ್ರೆ ಒಂದೇ 15 ದಿವಸ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಫಸ್ಟು ಮೀಟಪ್ ಇಟ್ಟಿದ್ದು ಇಲ್ಲಿ ಬ್ಯಾಸ್ಕೆಟ್ ಬಾಲ್ ಗ್ರೌಂಡ್ ಅಂತ ನಮ್ಮ ಕಾಲೇಜಲ್ಲಿ. ನಾನು ಫಸ್ಟು ಕಾಲೇಜಿಗೆ ಸೇರಿದ ದಿನ ಬರೀ ಕಾಲೇಜಿಂದ ಬಂದು ಬರೀ ಬ್ಯಾಸ್ಕೆಟ್ ಬಾಲ್ ಗ್ರೌಂಡಲ್ಲಿ ಬಿಟ್ಟು ಇನ್ನೇನು ಮಾಡ್ತಿದ್ವಿ ಹೇಳಿ ನಾವು?
ಕೂರು ಅಸೈನ್ಮೆಂಟ್ ಬರೀ ಹೋಗು,
ಅಸೈನ್ಮೆಂಟ್ ಬರೆಯೋಕೆ ಮಾತ್ರ ಇಲ್ಲಿ ಇದ್ದಿದ್ದು.
ಅದು 2 ವರ್ಷ ಬರ್ತಿರೋದು ನಾವು.
2 ವರ್ಷ ಅಸೈನ್ಮೆಂಟ್ ಬರ್ದಿದ್ದು. 2 ವರ್ಷ ಆದ್ಮೇಲೆ ಯಾರ್ಯಾರು ನನ್ನ ಬುಕ್ ತಗೊಂಡು ಅಸೈನ್ಮೆಂಟ್ ಬರ್ತಿದ್ದಾರೆ ಅದು ಕ್ಲೀನಾಗಿ ಗೊತ್ತಿಲ್ಲ. ಎಲ್ಲ ಆರಾಮಾಗಿ ಫೋಟೋಸ್ ತಗೊಂತವ್ರೆ. ಲಾಸ್ಟ್ ಇಯರು ಇಲ್ಲೇ ಮಾಡಿದ್ದು ನಮ್ಮ ಕಾಲೇಜಲ್ಲಿ, ಚೆನ್ನಾಗಿತ್ತು ಲಾಸ್ಟ್ ಟೈಮು. ಈ ಸಲ ತುಂಬಾ ಅದ್ದೂರಿಯಾಗಿ ಮಾಡ್ಬಿಟ್ರು. ಅದು ಅದ್ದೂರಿ ತರ ಅನ್ಸ್ತಿಲ್ಲ. ಏನ್ ಅನ್ಸ್ತು ನಿನ್ಗೆ?
ಏನು ಗೊತ್ತೇ ಆಗ್ಲಿಲ್ಲಪ್ಪ ಸೀನಿಯರ್ಸ್ಗೆ ಅನ್ಸ್ತು.
ಹಿಂಗ್ ಬಂತು, ಹಿಂಗ್ ಬಂತು, ಹಿಂಗ್ ಮುಗ್ದಾಯ್ತು ಅಷ್ಟೇ. ನಮ್ ಕಾಲೇಜ್ ಲೈಫ್ ಅಷ್ಟೇ ಮಗ, 4 ವರ್ಷ ಹಿಂಗ್ ಬಂತು, ಹಿಂಗ್ ಮುಗ್ದೋಯ್ತು. ಇನ್ನೊಂದ್ 2-3 ತಿಂಗಳೈತೆ ಮುಗ್ದೋಯ್ತು. ಕಾಲೇಜಲ್ಲಿ ಇದ್ದಾಗ ಜಾಲಿ, ಹೋದ್ಮೇಲೆ ಖಾಲಿ.
ಇವಾಗ ಜೂನಿಯರ್ಸ್ಗೆ ಇದು ಒಂದ್ ವರ್ಷ ಹೆಂಗಪ್ಪ ಕಳೆಯೋದು ಅನ್ಸ್ತೆ, ನಮಗ್ 4 ವರ್ಷ ಹೆಂಗ್ ಮುಗ್ದೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ.
ಸೀರಿಯಸ್ಲಿ 4 ವರ್ಷ ಹೆಂಗ್ ಮುಗೀತು ಅಂತಾನೆ ಗೊತ್ತಿಲ್ಲ. ಅಲ್ಲೇ ಓಡಾಡ್ಕೊಂಡು ಇದೇ ಗ್ರೌಂಡ್ ಅಲ್ಲಿ ಆಟ ಆಡ್ಕೊಂಡಿದ್ವಿ. ಇಲ್ಲಿ ಏನ್ ನೀರ್ ನಿಂತಿದೆ, ನಾವು ಮುಂಚೆ ಬೈಕ್ ಎಲ್ಲ ಪಾರ್ಕ್ ಮಾಡ್ತಾ ಇದ್ದಿದ್ದು. ನಮ್ ಕಾಲೇಜಲ್ಲಿರೋ ವಾಲಿಬಾಲ್ ಕೋರ್ಟ್ ಇದು. ಎಲ್ಲ ಫುಲ್ ಚೇರ್ ಮಾಡ್ತಿದ್ದಾರೆ. ನಮ್ಮ ಕನ್ನಡದ ಸಂಸ್ಕೃತಿನ ಚೆನ್ನಾಗಿ ತೋರಿಸಿದ್ದಾರೆ. ಈ ತರ ಫೋನ್ ಎಲ್ಲ ಹಿಡ್ಕೊಂಡು ವ್ಲಾಗ್ ಮಾಡೋದು ತುಂಬಾ ಕಷ್ಟ. ನಾವು ಯಾವಾಗ್ಲೂ ಮೋಟೋ ವ್ಲಾಗ್ ಸೆಟಪ್ ಅಲ್ಲಿ ಇರ್ತೀವಿ. ಎಷ್ಟೇ ಏನೇ ಇದ್ರು ಗಾಡಿ ತಂದಿದ್ರು ನಮ್ಮ ಕಾಲೇಜಲ್ಲಿ ಈ ತರ ನಡ್ಕೊಂಡು ಹೋಗೋ ಪರಿಸ್ಥಿತಿ. ಇಲ್ಲಿಂದ ಪಾರ್ಕಿಂಗ್ ಹೋಗ್ಬೇಕು, 4 ಫ್ಲೋರ್ ಕೆಳಗೆ ಇಳಿಬೇಕು, ಗಾಡಿ ತಗೊಬೇಕು. ಇನ್ನೊಂದೇನಂತಂದ್ರೆ ಈ ಸಲ ಹೆವಿ ಸ್ಟ್ರಿಕ್ಟ್ ಮಾಡ್ಬಿಟ್ಟು.
ವಿಂಟೇಜ್ ಕನ್ನಡಿಗ ಅಲ್ವಾ?
ಹಾ, Hi hi ಹೇಳಿ.
Hi bro. Hi bro.
ಎಷ್ಟು ದೊಡ್ಡ ಬಿಲ್ಡಿಂಗ್ಗಳು, ಈ ಕಡೆ ನೋ ಪಾರ್ಕಿಂಗ್ಗಳು. ಕನ್ಸ್ಟ್ರಕ್ಷನ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್ ಥರನೇ ಇದೆ. ನಮ್ಮದು ನಾವು ಕಾಲೇಜಿಂದ ಹೋಗೋ ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಆಗುತ್ತೆ. ಇಷ್ಟು ಜನ ಒಂದು ಪ್ರೀತಿಯಿಂದ ಬಂದು ಫೋಟೋ ತಗೊಂಡ್ರಲ್ಲ, ತುಂಬಾ ಖುಷಿ ಆಯಿತು. ಅದಕ್ಕೆಲ್ಲ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಡಾರ್ಲಿಂಗ್ ಇಲ್ಲೇ ಇದೆ. ನಮ್ಮ ಡಾರ್ಲಿಂಗ್ ನೋಡಬೇಕು ಅಂತ ತುಂಬ ಜನ ಅಂದ್ಕೊಂಡ್ರಿ, ಇವತ್ತು ಯಾರಿಗೂ ಆಗಿಲ್ಲ. ತುಂಬ ಜನಕ್ಕೆ ನನಗಿಂತ ನನ್ನ ಬೈಕ್ ಇಷ್ಟ ಇದೆ. ಇರಲಿ, ಕಾಲೇಜಿಗೆ ಇನ್ಮೇಲೆ ಬರ್ತಾ ಇರ್ತೀನಿ. ಎಲ್ಲರೂ ಕೇಳಿದೊಂದೇ, ಕಾಲೇಜಿಗೆ ಇನ್ಮೇಲೆ ಬರ್ತಾ ಇರ್ತೀರಲ್ಲ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡಿ, ಇನ್ನು ಇರೋದೇ ಸ್ವಲ್ಪ ದಿನ ಅಂತೆಲ್ಲ ಹೇಳಿದ್ರಿ. ಇನ್ಮೇಲೆ ಖಂಡಿತ ಮಾಡ್ತೀನಿ.
ಬಾಯ್ ಬಾಯ್ ಬಾಯ್. ಕೊನೆದಾಗಿ ಎಲ್ರಿಗೂ ಹೇಳೋದು ಒಂದೇ ಮಾತು, ಬರೋದ್ 4 ವರ್ಷ, ಹಿಂಗ್ ಬಂದ್ ಹಿಂಗ್ ಹೋಗುತ್ತೆ. ಕಾಲೇಜ್ ಜೀವನ ತುಂಬಾ ಬೇಗ ಮುಗ್ದೋಗುತ್ತೆ. ಹಂಗಂತ ಜಾಸ್ತಿ ಬರೀ ಎಂಜಾಯ್ ಮಾಡ್ಕೊಂಡೆ ಎಲ್ಲ ಹಾಳ್ ಮಾಡ್ಕೊಂಬೇಡ್ರಿ. ಈ ಕಡೆ ನಿಮ್ಗೆ ಓದೋದಾಗಿರ್ಬೋದು ಅಥವಾ ಓದೋದ್ ಬಿಟ್ಟು ಬೇರೆ ಏನಾದ್ರು ಇಂಟ್ರೆಸ್ಟ್ ಆಗಿರ್ಬೋದು, ಆ ತರ ಯಾರ್ಯಾರಿದ್ದೀರಾ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿ.
ಒಪ್ತೆ ಕಡೆ, ಒಪ್ತೆ.
ಇನ್ನೊಂದೇನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಕನ್ನಡ ರಾಜ್ಯೋತ್ಸವ ಬರೀ ಆಚರಣೆ ಆಗ್ಬಾರ್ದು. ಹೊರಗಡೆಯಿಂದ ಬಂದಿರ್ತಾರೆ, ಇಲ್ಲಿ ಓದಕ್ಕೋಸ್ಕರ ಬಂದಿರ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಂಡು ಅಥವಾ ಅವ್ರ ಜೊತೆಗೆ ಸೇರ್ಕೊಂಡು ನಾವು ಹಿಂದಿ ಮಾತಾಡ್ತೀವಿ ಅಥವಾ ಹಿಂದಿ ಕಲಿತೀವಿ ಬಿಟ್ರೆ ಅವರು ನಮ್ ಜೊತೆಗೆ ಸೇರ್ಕೊಂಡು ಕನ್ನಡ ಕಲಿಯುವಂತ ಪ್ರಯತ್ನನ ಅವ್ರು ಯಾವುದೇ ಕಾರಣಕ್ಕೂ ಮಾಡಿರಲ್ಲ. ಎಲ್ರಿಗೂ ಒಂದೇ ಹೇಳೋದು, ನಿಮ್ ಜೊತೆಲಿದ್ದವ್ರಿಗೆ ಸೇರ್ಸ್ತಾ ಅವ್ರಿಗೆ ಒಂದೇ ಸಲ ಬಂದಿದ ತಕ್ಷಣ ಕನ್ನಡ ಮಾತಾಡು ಅನ್ನೋ ತಪ್ಪು. ಜೊತೆ ಸೇರ್ಕೊಂಡು ಕನ್ನಡ ಮಾತಾಡಿಸ್ತಾ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಕನ್ನಡಾಂಬೆಗೆ ಗೌರವ ಕೊಡೋಣ.
So choice is yours, boss, to be a non Kannadiga or proudly say non Kannadiga.